So guys, welcome back to Prasanna Dhanush YouTube channel. ನಿನ್ನೆ RCB ಅವರು ಫೈನಲಿ ಒಂದು ಭರ್ಜರಿ ಎಂಡಿಂಗ್ನ ಕೊಟ್ಟರು ನಮ್ಮ RCB ತಂಡ ನಮ್ಮ ಫ್ಯಾನ್ಸ್ಗಳಿಗೋಸ್ಕರ.
ಕಣ್ಣನ್ ದೇವನ್ ಟೀ ಪುಡಿ, ನಮ್ಮ ellyse Perry ಅವ್ರು ಹೊಡೆದಿದ್ದ ಶಾಟ್ಗೆ ಟಾಟಾ ಕಾರ್ ಪುಡಿ ಪುಡಿ.
ಎಸ್, ಫೈನಲಿ ನಮ್ಮ ellyse Perry ಅವರು ನಮ್ಮ ಚೈಲ್ಡ್ಹುಡ್ ಡ್ರೀಮ್ ಆದಂತ ನಮ್ಗೊಂದು ಕನ್ಸಿರುತ್ತಲ್ಲ, ಓ ನಾವು ಹೆಂಗಾರ ಮಾಡಿ ನಾವು ಚಿನ್ನಸ್ವಾಮಿ ಸ್ಟೇಡಿಯಂ ಆಡ್ತಾ ಇರ್ಬೇಕು, ಕ್ರಿಕೆಟ್ ಆಡ್ಬೇಕಾದ್ರೆ ಕಾರ್ ಗ್ಲಾಸ್ನ ಹೊಡೆದಾಕ್ಬೇಕು ಅಂತ.
ಹೌದು,
ಅದೇ ರೀತಿ ನಿನ್ನೆ ಹೊಡೆದಿದ್ದು ಸಿಕ್ಸ್ ಶಾಟ್ಗೆ ಕಾರ್ ಪುಡಿ ಪುಡಿ ಆಯಿತು, ಕಾರಲ್ಲ ಕಾರ್ ಗ್ಲಾಸ್ ಪುಡಿ ಪುಡಿ ಆಯಿತು, ಸಾರಿ. ಸೊ ನಿನ್ನೆ ಅವರೇ ಶಾಕ್ ಆಗ್ಬಿಟ್ರು ಆ್ಯಕ್ಚುಲಿ, ಓ ಅಂತ ಹಿಂಗೆ ನೋಡ್ತಾ ಇದ್ರು.
ಏನು ಗುರು ಅದು ಹೊಡೆದಿದ್ದು ಶಾರ್ಟು, ಯಪ್ಪ ನಾನು ಹಿಂಗೆ ನೋಡ್ತಾ ಇದ್ದೆ, ಎಲ್ಲೋಯ್ತು ಎಲ್ಲೋಯ್ತು ಅಂತಂದರೆ ಹೋಗಿ ಕರೆಕ್ಟಾಗಿ ಗ್ಲಾಸ್ಗೆ ಹೊಡೆದು. ನಮಗೆ ಲೈಕ್ ನಮ್ಮ ಬಾಯ್ಸ್ಗಳು ಹೊಡಿತಾರೆ ಅಂತ ಅಂದ್ಕೊಂಡಿದ್ವಿ, ಬಟ್ ನಮ್ಮ ಗರ್ಲ್ಸ್ಗಳು ಹೊಡೆದಿದ್ದಾರೆ, ಅದೇ ಒಂದು ಖುಷಿ.
ಸೊ ಇದುವರೆಗೂ ಹಿಸ್ಟ್ರಿಲಿ ಗೈಸ್ ಏನಪ್ಪ ಅಂತಂದ್ರೆ, ಸೊ ಆಕ್ಚುಲಿ ಕಾರ್ ಹೊಡೆದಿದ್ದಾರೆ, ಡೆಂಟ್ ಆಗಿದೆ. ಋತುರಾಜ್ ಗಾಯಕ್ವಾಡು 2019 ಇಲ್ಲ ಲಾಸ್ಟ್ ಸೀಸನ್ ಹೊಡೆದ್ರು ಅಂತ ಅನ್ಕೊಂತೀನಿ maybe. So but for the first time glass ಹೊಡೆದಾಕಿದ್ದು women's. ನೋಡಿ, ವುಮೆನ್ಸ್ ಪವರ್ ನೋಡಿ ಹೆಂಗಿದೆ ಅಂತ.
ಆ್ಯಕ್ಚುಲಿ ಗೈಸ್, ಆ ಕಾರ್ ಗ್ಲಾಸ್ಗೆ ಹೊಡೆದು ಅಂತಂದರೆ ಏನೋ ಒಂದು ರಿವಾರ್ಡ್ ಕೊಡ್ತಾರೆ ಟಾಟಾ ಕಡೆಯಿಂದ, ಅದು ಏನು ಅಂತ ನೋಡಬೇಕು ಕಾಯ್ದುಬಿಟ್ಟು.
ಆ್ಯಕ್ಚುಲಿ ಲಾಸ್ಟ್ ಇಯರು ಮೆನ್ಸಲ್ಲಿ ಆಡ್ಬೇಕಾದ್ರೆ ಯಾರಾದರೂ ಡೆಂಟ್ ಆಯಿತು, ಕಾರ್ಗೆ ಏನಾರ ಬಾಲ್ ಬಿತ್ತು ಅಂತಂದರೆ, ಸೊ ಕ್ಯಾನ್ಸರ್ ಪೇಷಂಟ್ಗೆ ಇನಿಷಿಯೇಟಿವ್ ಮಾಡ್ತೀನಿ ಅಂತ ಟಾಟಾದವ್ರು ಒಪ್ಕೊಂಡಿದ್ರು. ಸೊ ಈ ಸತಿ ಏನಾಗುತ್ತೆ ಅಂತ ಗೊತ್ತಿಲ್ಲ, ವುಮೆನ್ಸ್ ಪವರ್ ಇನ್ನೂ ಅನೌನ್ಸ್ ಮಾಡಿದಾರೆ ಇಲ್ವೋ. ಬಟ್ ಎನಿವೇಸ್ ನಮ್ಮ ಚೈಲ್ಡ್ಹುಡ್ ಡ್ರೀಮ್ನ ಫುಲ್ಫಿಲ್ ಮಾಡಿದಂಥ ellyse Perry ಅವರಿಗೆ ಒಂದು thank you ಹೇಳೋಣ.
ಎಸ್,
ಸೊ ಆ್ಯಂಡ್ ಫೈನಲಿ ನಮ್ಮ RCB ಅವರು ಕಡೆ ಮ್ಯಾಚ್ನ ಭರ್ಜರಿಯಾಗಿ ಗೆದ್ರು. 190 ನಾಯಿಡಿ ಪೇಡಿ ಅಂತಲೇ ಹೇಳ್ಬೋದು. ಫಸ್ಟ್ ಬ್ಯಾಟಿಂಗು ಚೆನ್ನಾಗಿ ಆಡಿದ್ರು.
ಹೌದು,
ellyse Perry ಬಿಡಿ, ನಮ್ಮ smriti mandhana ಫಸ್ಟ್ ಕಾನ್ಸಂಟ್ರೇಷನ್ ಮಾಡೋಣ. ಅಬಾ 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 ಅಬಾ, ಹೊಡೆದ್ರು ಹೊಡೆದ್ರು ಹೊಡೆದ್ರು. ಏನು ಫಸ್ಟ್
80 ರನ್ನು ನಾಯಿ ಹೊಡೆದಾಗ ಹೊಡೆದ್ರು.
ಸ್ಟಾರ್ಟಿಂಗ್ ಸ್ವಲ್ಪ ಸ್ಲೋ ಆಗಿ ಸ್ಟಾರ್ಟ್ ಮಾಡಿದ್ರು, ನಮಗೂ ಸ್ವಲ್ಪ ಬೇಜಾರಾಗ್ತಿತ್ತು, ಏನಪ್ಪ ಹಿಂಗೆ ಸ್ಲೋ ಆಗಿ ಸ್ಟಾರ್ಟ್ ಮಾಡಿದ್ರು ಅಂತ. Because ಅವ್ರಿಗೆ ಗೊತ್ತಿದೆ ಅವ್ರ ವಿಕೆಟ್ ಮಹತ್ವ ಎಷ್ಟಿದೆ ಅಂತ. ಸೊ ಅವ್ರು ಆ್ಯಕ್ಚುಲಿ ಅವ್ರ ವಿಕೆಟ್ ಉಳಿಸ್ಕೊಂಡಿದ್ದ ರೀಸನ್ನೇ ನಾವು 190 ಕ್ರಾಸ್ ಮಾಡೋಕ್ಕಾಯ್ತು. ಇನ್ನೇನು ಇನ್ನು ಒಂದೇ ಒಂದು ರನ್ನು 200 ಮಾಡಬೇಕಾಗಿತ್ತು, ಜಸ್ಟ್ ಮಿಸ್ ಆಯಿತು. ಲಾಸ್ಟ್ ಬಾಲಲ್ಲಿ 4 ಹೊಡಿತಾರೆ ನಮ್ಮ ರಿಚಾ ಘೋಷ್ ಅವರು. ಬಟ್ 6 ಹೊಡೆದಿದ್ರೆ ಇನ್ನೂ ಸಖತ್ತಾಗಿ 200 ಕರೆಕ್ಟಾಗಿ ಟಾರ್ಗೆಟ್ ಆಗಿರೋದು, 200 ಕೂಡ ರೀಚ್ ಆಗ್ತಿದ್ವಿ.
ಆ್ಯಕ್ಚುಲಿ ಇದು ಹೈಯೆಸ್ಟ್ ಸ್ಕೋರು WPL ಅಲ್ಲೇ. ಲಾಸ್ಟ್ 2 ಡೇಸ್ ಬ್ಯಾಕ್ ಡೆಲ್ಲಿ ಮ್ಯಾಚಲ್ಲಿ ಅವರು ಹೈಯೆಸ್ಟ್ ಸ್ಕೋರ್ ಹೊಡೆದಿದ್ದು 194, ಬಟ್ ಅದ್ರ ಮೇಲೆ ಹೊಡೆದಿದ್ರು.
ಅದು ನಮ್ಮ RCB ಮೇಲೆ ಹೊಡೆದಿದ್ರು.
ಬಟ್ ಇವಾಗ ನಾವು UP warriors ಮೇಲೆ 199 ಹೊಡೆದು ಹೈಯೆಸ್ಟ್ ಸ್ಕೋರ್ ಅಂತ ಅಚೀವ್ ಮಾಡಿದ್ದೀವಿ. RCB ಅವರು ಹೈಯೆಸ್ಟ್ ರೆಕಾರ್ಡ್ ಬ್ರೇಕ್ ಮಾಡೋದ್ರಲ್ಲಿ ನಂಬರ್ 1 ಇರ್ತಾರೆ. ಕಪ್ಪು ಈ ಸತಿ ಗೆದ್ದೇ ಗೆಲ್ತೀವಿ. ಆ್ಯಂಡ್ ಈ ಥರ ಅಚೀವ್ಮೆಂಟ್ಸ್ ಮಾಡೋದಕ್ಕೆ ನಮ್ಮ RCB ಅವ್ರು ಬಿಟ್ಟು ಬೇರೆ ಯಾರ ಕೈಲೂ ಸಾಧ್ಯ ಇಲ್ಲ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳೋಣ.
ಸೊ ಈ ಸಲ ಕಪ್ಪು ನಮ್ಮದೇ.
Yes,
But anyways back to game. So 199ನ ಹೊಡಿತೀವಿ ನಾವು. ಸೊ ಅಲ್ಲ 198, ಸಾರಿ 198 ಹೊಡೆದಾಗ 199 ಟಾರ್ಗೆಟ್ ಆಗಿರುತ್ತೆ. ಸೊ UP ವಾರಿಯರ್ಸ್ಗೆ, UP warriors ತಂಡದವರು ಬರ್ತಾರೆ, ಬಂದಿದ ತಕ್ಷಣವೇ ಏನಂತ ಅಷ್ಟಕ್ಕಷ್ಟೇ, ಬಟ್ ಚೆನ್ನಾಗಿ ಆಡ್ತಾರೆ ಅವರು. ಅವರು ಕೂಡ ಪವರ್ ಪ್ಲೇಲಿ ಏನು ರನ್ಸ್ ಬೇಕೋ ಅದನ್ನು ಹಾಗೆ ತಗೊತಾರೆ. ಬಟ್ ನಮ್ಮ ಸೋಫಿಯಾ ಡಿವೈನ್ ಅವರು 2 ವಿಕೆಟ್, ಅವರೇ ಒಂಥರ ಮೈನ್ ಬೌಲಿಂಗ್ ಪಿಕಪ್ ಅಂತಲೇ ಹೇಳ್ಬೋದು. ಅವ್ರು ಬಂದ ತಕ್ಷಣ grace harris ಅವ್ರನ್ನ ರಿಮೂವ್ ಮಾಡ್ತಾರೆ. grace harris ಇದ್ಬಿಟ್ರೆ ಬೇಕಾದ್ರೆ ಹೇಳೋಕ್ಕಾಗಲ್ಲ, ಕ್ಲೋಸ್ ತೊಗೊಂಡೋಗಿದ್ರು ತೊಗೊಂಡೋಗ್ತಾರೆ.
ಹೌದು,
ಸೊ ಎನಿವೇಸ್ ನಿನ್ನೆ 20 ರನ್ಸ್ ಮಾರ್ಜಿನಿಂದ ವಿನ್ ಆದ್ವಿ. ಅದು ಲಾಸ್ಟ್ ಮ್ಯಾಚು IPL Chinnaswamy ಸ್ಟೇಡಿಯಮಲ್ಲಿ ನಡೀತಾ ಇರೋದು WPL.
ಫಸ್ಟ್ ಮ್ಯಾಚ್ ಗೆದ್ದಿದ್ವಿ. ಸೊ ಅದಾದಮೇಲೆ ಈಗ ಲಾಸ್ಟ್ನೇ ಮ್ಯಾಚು ನಾವೇ ಗೆದ್ದಿದ್ದು, ಅದೊಂದು ಒಳ್ಳೆ ವಿಚಾರ.
ಸೊ ಲಾಸ್ಟಲ್ಲಿ ಎಲ್ಲರಿಗೂ ಬ್ಯಾಂಗ್ಳೂರ್ಗೆಲ್ಲ thanks ಹೇಳಿ ಸ್ಟೇಡಿಯಮ್ಮು ಫ್ಯಾನ್ಸ್ಗೆಲ್ಲರಿಗೂ.
ಎಸ್,
ಸೊ ಇವಾಗ ಅರುಣ್ ಜೇಟ್ಲಿ ಸ್ಟೇಡಿಯಂ ಡೆಲ್ಲಿ ಕಡೆಗೆ ಹೋಗ್ತಾ ಇದ್ದಾರೆ ಇವಾಗ. So anyways, yes, so anyways, all the best.
coming Delhi ಅಂತ ಹೇಳಿದ್ದಾರೆ.
So last time Delhi ಅವ್ರು ನಮ್ಗೆ ಹೊಡೆದಿದ್ರು, ಈ ಸತಿ ನಾವು ಡೆಲ್ಲಿನ ಗಿಲ್ಲಿ ಥರ ಹೊಡೆದು ಊರಾಚೆ ಎಸಿಬೇಕು. ನೋಡೋಣ ಏನಾಗುತ್ತೆ ಅಂತ ನೆಕ್ಸ್ಟ್ ಮ್ಯಾಚಸ್ಗಳಲ್ಲಿ. ಸೊ ಇವತ್ತು ಮ್ಯಾಚು ಮುಂಬೈ ಮತ್ತು ಡೆಲ್ಲಿ ಇದೆ. ಸೊ ನೋಡಬೇಕು ಯಾರು ಗೆಲ್ತಾರೆ ಅಂತ. ಮತ್ತು ಮೇ ಬಿ ನಾನು ಹೋಮ್ ಟೀಮ್ನೇ ಪ್ರಿಡಿಕ್ಟ್ ಮಾಡ್ತೀನಿ. ಡೆಲ್ಲಿ ಅವ್ರು ತುಂಬ ಸ್ಟ್ರಾಂಗ್ ಇದ್ದಾರೆ. ಸೊ ಡೆಲ್ಲಿ ಅವ್ರು ವಿನ್ ಆಗಬೇಕು, ಮುಂಬೈ ಅವ್ರು ಬೇಡ. ಸೊ ಮುಂಬೈ ಅವ್ರು ಹಿಂದೆ ಇರಲಿ, ನಮ್ಮ ಹಿಂದೆ. ಡೆಲ್ಲಿ ಅವ್ರು ವಿನ್ ಆಗಿ ಮುಂದೆ ಹೋಗಲಿ, ಪರವಾಗಿಲ್ಲ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ, ನಮ್ಮ ನಿಮ್ಮೆಲ್ಲರ ಕ್ಯಾಪ್ಟನ್ ಕೂಲ್ MS Dhoni ಅವರು ಒಂದು ಹೊಸ ರೋಲಲ್ಲಿ ಬರ್ತಾರಂತಪ್ಪ.
ಏನಿದೆ ನ್ಯೂಸು? ಸೊ ಫೇಸ್ಬುಕ್ಕಲ್ಲಿ ಅವರೊಂದು ಅಪ್ಡೇಟ್ ಮಾಡಿದ್ದಾರೆ, ಲೈಕ್ ನ್ಯೂ ರೋಲಲ್ಲಿ ನಾನು ಈ ವರ್ಷ ಕಾಣಿಸ್ಕೊತೀನಿ ಅಂತ. ಏನು ರೋಲು? ತುಂಬ ಕಮೆಂಟ್ಸು ನೋಡಿದೆ ನಾನು, ಏನೇನೋ ಹಾಕಿದ್ದಾರೆ. ಏನೋ ಸೆವೆಂತ್ ಪ್ಲೇಸಲ್ಲಿ ಬರೋಲ್ಲ, ಫಸ್ಟ್ ಪ್ಲೇಸಲ್ಲಿ ಬರ್ತಾರೆ. ಆಮೇಲೆ ಏನೋ ಒಂದು ಹೊಸದು ಅಡ್ವರ್ಟೈಸ್ಮೆಂಟ್ಗೆ ಏನೋ ಈ ಥರ ಮಾಡ್ತಾರೆ, ಗಿಮಿಕ್ ಇದು, ಹಂಗೆ ಹಿಂಗೆ ಅಂತೆಲ್ಲ ಕಮೆಂಟ್ಸ್ಗಳು ನೋಡಿದೆ.
ಸೊ ಯೂಶಲಿ ಧೋನಿ ಅವರು ಆ್ಯಕ್ಚುಲಿ ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟು ಆ್ಯಕ್ಟಿವ್ ಇರಲ್ಲ. ಬಟ್ ಫೇಸ್ಬುಕ್ಕಲ್ಲಿ ಬಂದಿದ್ದು ತುಂಬ ನನಗೆ ಒಂಥರ ಸಸ್ಪೆಕ್ಟ್ ಅನ್ನಿಸ್ತು. ಮೇ ಬಿ ಬ್ರ್ಯಾಂಡ್ ಕೊಲಾಬ್ರೇಷನ್ ಇರಬೇಕು ಅಂತ ಅನ್ಕೊಂಡ್ವಿ. ಬಟ್ ಎನಿವೇಸ್ ಏನಾಗಲ್ಲ, ಯಾಕಂದ್ರೆ ನಿಮಗೆ ಒಂದು ಅಪ್ಡೇಟ್ ಕೊಡಬೇಕು ಸ್ನೇಹಿತರೆ. ಸೊ ಡೆವನ್ ಕಾನ್ವೆ ಅವರು IPL 2024 ruled out ಆಗಿದ್ದಾರೆ. ಸೊ ಓಪನಿಂಗ್ ಸ್ಲಾಟಲ್ಲಿ ಮೇ ಬಿ ರಚಿನ್ ರವೀಂದ್ರ ಅವರು ಬರ್ಬೋದು ಅಂತ ಅನ್ಕೊಂತೀವಿ. ಯಾಕಂದರೆ ಲೆಫ್ಟ್ ಹ್ಯಾಂಡರು ಒಂದು ಒಳ್ಳೆ ಫಾರ್ಮಲ್ಲೂ ಕೂಡ ಇದ್ದಾರೆ. ಈಗ ಪ್ರೆಸೆಂಟ್ ಸಿಚುವೇಶನಲ್ಲಿ ನೋಡ್ತಾ ಇರ್ಬೋದು ನೀವು, ಟೆಸ್ಟಲ್ಲೂ ಚೆನ್ನಾಗಿ ಆಡ್ತಾ ಇದ್ದಾರೆ, T20 ಕೂಡ ಚೆನ್ನಾಗಿ ಆಡ್ತಾ ಇದ್ದಾರೆ ರಚಿನ್ ರವೀಂದ್ರ ಅವರು. ನ್ಯೂಜಿಲೆಂಡ್ ಪರವಾಗಿ ಆಡ್ತಾರೆ ಅವರು ಇವಾಗ. ಸೊ ಅವರು ಓಪನಿಂಗ್ ಸ್ಥಾನನ ತುಂಬೋದು. ಆ್ಯಂಡ್ ನಮ್ಮ ಕ್ಯಾಪ್ಟನ್ ಕೂಲ್ MS Dhoni ಅವರು ಮೇ ಬಿ ಇವಾಗ ಸಿಕ್ಸ್ತ್ ಆರ್ ಸೆವೆಂತ್ ಪೊಸಿಷನ್ ಬರ್ತಿದ್ರಲ್ವ, ಸೊ ಅವ್ರು ಇನ್ನೂ ಅಲ್ಲಿ ಬರ್ಬೋದು. ಫೋರ್ತ್ ಇಲ್ಲ ಫಿಫ್ತ್ ಪೊಸಿಷನ್ಗೆ, ಫೋರ್ತ್ ಇಲ್ಲ ಥರ್ಡ್ ಪೊಸಿಷನ್ಗೂ ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ.
ಇನ್ನೊಂದೇನಂತಂದರೆ ಲೈಕ್ ಅವರು ವಿಕೆಟ್ ಕೀಪಿಂಗ್ ಬಿಟ್ಬಿಟ್ಟು ನಾರ್ಮಲ್ ಬೌಲಿಂಗ್ ಮಾಡೋಕ್ಕೆ ಬರ್ಬೋದು, ಇಲ್ಲ ಫೀಲ್ಡಿಂಗ್ ಬರ್ಬೋದು ಅಂತ ತುಂಬ ಅಪ್ಡೇಟ್ಸ್ ಇದೆ.
ಅದೆಲ್ಲ ಸುಮ್ಮನೆ, ಅದೆಲ್ಲ ಆ ಥರ ಎಲ್ಲ ಏನಿಲ್ಲ.
ಇಲ್ಲ, ಬೇಬಿ ಬರ್ಬೋದು, ಹೇಳೋಕ್ಕಾಗಲ್ಲ.
ಇಲ್ಲ, ಆ ಥರ ಎಲ್ಲ ಬರಲ್ಲ. ವಿಕೆಟ್ ಧೋನಿ ಅಂದರೆ ವಿಕೆಟ್ ಕೀಪಿಂಗೇನೆ. ಅವ್ರ ವಿಕೆಟ್ ಕೀಪಿಂಗ್ನ ಯಾರೂ ಮೀರ್ಸೋಕ್ಕಾಗಲ್ಲ. Because ಅವರು ಲಾಸ್ಟ್ ಮ್ಯಾಚ್ ನೀವು ಫೈನಲ್ ಗುಜರಾತ್ ಮೇಲೆ ನೋಡಿದರೆ ಲೈಟ್ನಿಂಗ್ ಸ್ಟಂಪಿಂಗ್ ಮಾಡಿದ್ರು ನಮ್ಮ ಯಾರನ್ನ, ಶುಭಮ್ ಗಿಲ್ನ ರಿಮೂವ್ ಮಾಡೋದಕ್ಕೆ ವಿಕೆಟ್ನ. ಆ ವಿಕೆಟ್ ಹೋಗಿದ್ದಕ್ಕೇ ಆ್ಯಕ್ಚುಲಿ ಗುಜರಾತ್ ಅವರು ಇನ್ನೊಂದು ಸ್ವಲ್ಪ ಕಮ್ಮಿ ರನ್ಸ್ ಹೊಡೆಯೋಕ್ಕಾಯ್ತು. ಅವ್ರು ಇದ್ದಿದ್ರೆ ಇನ್ನೂ ಚೆನ್ನಾಗಿ ಹೊಡೆದಿರೋರು ಆ ಪಿಚ್ಚಲ್ಲಿ. ಸೊ ಧೋನಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಬೇಕು. ಆ ಕ್ಯಾಪ್ಟನ್ಸಿ ಪಟ್ಟಂತ ಹೋಗಿ ಬರೀ ಜಸ್ಟ್ ಫ್ಯೂ ಪಾಯಿಂಟ್ 0.2 ಸೆಕೆಂಡ್ಸಲ್ಲಿ ಹೊಡಿತಾರೆ. ಒಂದು I blink ಆಗೋ ಸೆಕೆಂಡ್ಸ್ ಅದು ಆ್ಯಕ್ಚುಲಿ. ಸೊ ಅದು ಕೂಡ ರೆಕಾರ್ಡಲ್ಲಿ ಇದೆ ಇವಾಗ ನಮ್ಮ MS Dhoni ಹೆಸರಲ್ಲಿ ಅದು. ಸೊ ನೋಡೋಣ ಏನಾಗುತ್ತೆ. ಬಟ್ ಎನಿವೇಸ್ ನಮ್ಗೆ ಭಯ ಏನು ಗೊತ್ತಾ, ಈ ಥರ ಎಲ್ಲ ಹಾಕ್ಬಿಡ್ತಾರೆ ಅಪ್ಡೇಟು. ಮೊದಲನೇ ಮ್ಯಾಚ್ ನಮ್ಮ RCB ಮೇಲೆ ಬೇರೆ ಗುರು, ಅದು ಚಿಪಾಕು ಅವ್ರ ಸ್ಟೇಡಿಯಮಲ್ಲೇ ಅವ್ರು ಮಾಡ್ಕೊಂತವ್ರೆ. ಸೊ ನಮ್ಮ ಮೇಲೆ ಏನಾರು ಒಂಚೂರು ದಿಗ ದಿಗ ಅಂತ ಹಾಕ್ಬಿಟ್ಟು ನಾಯಿಗೆ ಬರ್ದಂಗೆ ಹೊಡೆದಾಕ್ಬಿಟ್ರೆ ನಮಗೆ ಸ್ವಲ್ಪ ಬೇಜಾರಾಗ್ಬಿಡುತ್ತೆ ಫಸ್ಟ್ ಮೊದಲನೇ ದಿನ ಮ್ಯಾಚ್ ನೋಡೋಕ್ಕೆ ಮೇಲೆ.
ಇಲ್ಲ, ಈ ಸತಿ ನಾವು ಮೊದಲೇ ಮ್ಯಾಚ್ ದೇವ್ರಿಗೆ ಕೊಡಲ್ಲ, ನಾವೇ ಗೆಲ್ತೀವಿ.
ಸೊ ನೋಡೋಣ, ಭಯ ಇದೆ. ಸೊ ಆ್ಯಕ್ಚುಲಿ ಏನಪ್ಪಾ ಅಂತಂದರೆ ಮೇ ಬಿ ಇದು ಲಾಸ್ಟ್ ಸೀಸನ್ ಆಗ್ಬೋದು ಅಂತ ತುಂಬ ಜನ ಪ್ರೆಡಿಕ್ಟ್ ಮಾಡ್ತಾ ಇದ್ದಾರೆ. ಬಟ್ MS Dhoni ಅವ್ರು ಹೇಳೋವರೆಗೂ ನಮ್ಗೆ ಏನದು ಗೊತ್ತಾಗಲ್ಲ. ಸೊ MS ಅವರೇ ಬಂದು ಹೇಳಬೇಕು ಏನು ನಾನು ಲಾಸ್ಟ್ ಸೀಸನ್ ಅಂತ.
ಆ್ಯಂಡ್ ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ.
ಆ್ಯಂಡ್ ಅವ್ರು ಇನ್ನೂ ಆಡಬೇಕಾ ಆಡಬಾರ್ದಾ? ಯಾಕಂತಂದ್ರೆ ನನಗನ್ಸಿರೋ ಪ್ರಕಾರ ಅವ್ರು ಇನ್ನೂ ಆಡಬೇಕು. ಸೊ ಮೇ ಬಿ ಈ ವರ್ಷ ಲಾಸ್ಟ್ ಆಗ್ಬಿಟ್ರೆ ಅವರೇ ಗೆಲ್ಸ್ಬಿಡ್ತಾರೆ. ಆಮೇಲೆ ನಾವು RCB ಅವ್ರು ಯಾವಾಗ ಕಪ್ ಗೆಲ್ಲಲ್ಲ, ನಾವು ಕಾಯ್ತಾ ಇದೀವಿ ಕಪ್ ಗೆಲ್ಬೇಕು, ಕಪ್ ಗೆಲ್ಬೇಕು.
ಅವ್ರು ಇರಬೇಕಾದ್ರೆ ನಾವು ಕಪ್ ಗೆಲ್ಲಬೇಕು ಅಂತ ನಮ್ಗಾಸೆ.
ಎಸ್, ಆಮೇಲೆ ಗೊತ್ತು, ತುಂಬ ಜನ ಏನೋ ನಮ್ಮನ್ನೇ ಆಡ್ಕೊಂಡ್ಬಿಡ್ತಾರೆ, ಧೋನಿ ಇರಲಿಲ್ಲ ಗೆದ್ಬಿಟ್ರೆ ಹೆಂಗೆ ಹೆಂಗೆ ಅಂತ. ಸೊ let's hope that ಅವ್ರು ರಿಟೈರ್ಡ್ ಆಗೋದು ಬೇಡ, ಇನ್ನೂ ಆಡಲಿ, ಇನ್ನೂ ನೆಕ್ಸ್ಟ್ ವರ್ಷ ಕೂಡ ಆಡಲಿ. ನೆಕ್ಸ್ಟ್ ವರ್ಷ ಬೇಕಾದ್ರೆ ಲಾಸ್ಟ್ ಮಾಡ್ಕೊಳ್ಳಿ, ಈ ವರ್ಷ RCB cup ಗೆಲ್ಲಿ.
ಈ ಸತಿ ನಾವು ಗೆದ್ಬಿಡ್ತೀವಿ ಕಪ್ಪು, ಆಮೇಲೆ ಬೇಕಾದ್ರೆ ರಿಟೈರ್ಮೆಂಟ್ ತಗೊಳ್ಳಿ ಅವರು.
ಈ ಸತಿ ಕಪ್ ಗೆದ್ಕೊಂಡು ಅದಾದ್ಮೇಲೆ ನೆಕ್ಸ್ಟ್ T20 world cup ಬೇರೆ ಬರ್ತಾ ಇದೆ, ಅದೇ ಖುಷಿಯಿಂದ T20 world ಕಪ್ಗೆ ಹೋಗ್ಬಿಡ್ತೀವಿ, ಹಂಗೆ ಜಂಪ್ ಆಗ್ಬಿಡ್ತೀವಿ.
ಎಸ್,
ಸೊ ಇದಾಗಿತ್ತು ಗೈಸ್ ಇವತ್ತಿನ ಅಪ್ಡೇಟ್. ಸೊ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಆ್ಯಂಡ್ ಇದೇ ಥರ ಒಳ್ಳೊಳ್ಳೆ ವಿಚಾರಗಳನ್ನ ನಿಮಗೆ ಕೊಡ್ತಾ ಇರ್ತೀವಿ. ಆ್ಯಂಡ್ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.